Hello friends, good morning, welcome back to my channel. ಇದು ಗುಂಡುಗೆ ಸರ್ಜರಿ ಆಗಿದ್ದಂಥ ಡೇ. ಸರ್ಜರಿ ಎಲ್ಲ ಇನ್ನೂ ಆಗಿರಲಿಲ್ಲ. ಆಗೋದಕ್ಕಿಂತ ಮೊದಲು ಅವರಿಗೆಲ್ಲ ಅಲ್ಲಿನ ಡ್ರೆಸ್ ಕೋಡ್ ಇರುತ್ತಲ್ಲ, ಅದನ್ನು ಹಾಕಿಸ್ಬೇಕು. ಚೆನ್ನಾಗಾಯಿತು ಸರ್ಜರಿ. 1 ಅವರ್ ಟೈಮ್ ತಗೊಳುತ್ತೆ. ಅಡಿನಾಯ್ಡ್ಸ್ ಸರ್ಜರಿ ಅಂತ ಹೇಳಿಬಿಟ್ಟು ನೀವು ಯೂಟ್ಯೂಬಲ್ಲಿ, ಗೂಗಲಲ್ಲಿ ಟೈಪ್ ಮಾಡಿದ್ರೆ ಅಡಿನಾಯ್ಡ್ಸ್ ಅಂತ ಹೇಳಿ ನೀಟಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದೆಲ್ಲ ಆದಮೇಲೆ ಇದು ಆಪ್ರೇಷನ್ ಎಲ್ಲ ಆಗಿ ಒಂದು ಮಧ್ಯಾಹ್ನ ಟೈಮಲ್ಲಿ ಅವನಿಗೆ ಕರ್ಡ್ ರೈಸ್ ಕೊಡ್ಬೋದು ಅಂತ ಹೇಳಿದರು. ಹಾಗಾಗಿ ನಾವು ಕರ್ಡ್ ರೈಸ್ನ ಬುಕ್ ಮಾಡಿದ್ವಿ. ಅವನು ಅದನ್ನು ತಿನ್ನೋಕೆ ಕೂಡ ಕಷ್ಟಪಡ್ತಾಯಿದ್ದ, because ಅವರು ಚೆನ್ನಾಗಿ ಮಾಡಿಕೊಡ್ತಾರೆ ಕ್ಯಾಂಟೀನಲ್ಲಿ, ಬಟ್ ಅವ್ನ ಟೇಸ್ಟ್ ಅಲ್ಲ ಅದು. ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡ್ಕೊಡ್ತೀವ ತಾಯಿಯಾದರು ಅದೇ ಬೇರೆ, ಬಟ್ ಕ್ಯಾಂಟೀನವ್ನು ಮಾಡೋ ರೀತಿಯೇ ಬೇರೆ ಇರುತ್ತೆ. ಹಾಗಾಗಿ ಅವ್ನು ತುಂಬ ಕಷ್ಟಪಡ್ತಾಯಿದ್ದ. ಅವನಿಗೋಸ್ಕರ ಏನಾದ್ರು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಬಂದೆ. ಒಂದು 3 ಗಂಟೆನ ಹಾಸ್ಪಿಟಲ್ನ ಬಿಟ್ಟೆ. ಮನೇಲಿ ಸ್ವಲ್ಪ ತರಕಾರಿಗಳೆಲ್ಲ ಏನೂ ಇರಲಿಲ್ಲ, ತರಕಾರಿ ತೊಗೊಂಡೋಗೋಣ ಅಂತ ಇಲ್ಲಿ ಬ್ಯಾಟ್ರಳ್ಳಿ ಬಸ್ ಸ್ಟ್ಯಾಂಡಲ್ಲೇ ಮಾರ್ತಾರಲ್ವ, ಅಲ್ಲಿಗೇ ಬಂದೆ. ನನಗೂ ಕೂಡ ಹುಷಾರಿರಲಿಲ್ಲ, ಫುಲ್ ಫೀವರ್ ಬಂದಂಗೆ ಆಗ್ಬಿಟ್ಟಿತ್ತು. ಅಂಥದ್ರಲ್ಲೂ ಕೂಡ ಇನ್ನೇನು ಪಾಪ ಅವನ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because surgery ಈ ಥರ ಅಡಿನಾಯ್ಡ್ ಸರ್ಜರಿ ಆದರೆ ಜಾಸ್ತಿ ದಿವಸ ಇರಿಸ್ಕೊಳ್ಳೋದಿಲ್ಲಮ್ಮ, ಜಸ್ಟ್ ಡೇ ಕೇರ್ ಥರ ಬೆಳಗ್ಗೆ ಆದರೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ ಅಂತಂದರು. ಬೇಡ ಸರ್, ಒನ್ ಡೇ ಇರಲಿ ಅಂತ ಹೇಳಿ ನಾವು ನೆಕ್ಸ್ಟ್ ಡೇಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಡಿಸ್ಚಾರ್ಜ್ ಮಾಡಿಸೋದಕ್ಕೆ ಅಲ್ಲೇ ಇರಿಸಿದ್ದೀವಿ.
ನೋಡಿ, ಇದು ಫುಲ್ಲು ನೋವು ಬಂದ್ಬಿಟ್ಟೈತೆ ಇಲ್ಲಿಂದ ಇಲ್ಲಿ ತನಕ. ಆಗಲೇ ಒಂದು 2 ಟೈಮ್ಸ್ ಟ್ಯಾಬ್ಲೆಟ್ ತೊಗೊಂಡೆ, 3 ಟೈಮ್ಸ್ ಟ್ಯಾಬ್ಲೆಟ್ ತೊಗೊಂಡು ಕ್ಲಿಯರ್ ಆಗ್ತಾಯಿಲ್ಲ. ಇಲ್ಲಿ ನೋವು ಬಂದು, ಕಿವಿ ನೋವು ಬಂದು, ಅದರಿಂದ ಇಲ್ಲಿ ನೋವು ಬಂದು, ಯಪ್ಪ ನಂಗೆ ಆಗ್ಬಿಡೈತೆ ನನಗೆ. ನನ್ನ ಮುಖ ನನಗೆ ನೋಡ್ಕೊಳ್ಳೋಕೆ ಬೇಜಾರಾಗುತ್ತೆ. ನಾನು ಈ ಥರ ಎಲ್ಲ ಡಲ್ ಫೇಸ್ ಅಲ್ಲ. ನೋಡಿ, ಎಲ್ಲ ಟೈಮು ಹಾಗೇನೆ ಒಂದೊಂದ್ಸರಿ. ಸೊ ಗೈಸ್, ಇವಾಗ ಮೊಸಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ಕೊಂಡು ತೊಗೊಂಡೋಗೋಣ ಅಂತ. ಅವ್ನಿಗೆ ಆಗಿದೆ ಆಪ್ರೇಷನ್ನು, ನಾರ್ಮಲಾಗಿದ್ದಾನೆ. ವ್ಲಾಗ್ ನೋಡಿದ್ರಿ ಅಂತ ಅನ್ಕೊಂತೀನಲ್ಲ, ನಾರ್ಮಲಾಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಕೆಲವೊಂದು ಸರಿ ಹಿಂಗಾಗ್ಬಿಡತ್ತೆ ಅಂದ್ರೆ ಅನಸ್ತೇಷಿಯಾ ಕೊಟ್ಟಿರ್ತಾರೆ, ಆದರೂ ನೋವಿಗೆ ಅವತ್ತು ಕಾಣಲ್ಲ ಅವ್ರಿಗೆ ನೋವು, ಆದರೆ ನೆಕ್ಸ್ಟ್ ಡೇಗೆ ನೋವು ಗೊತ್ತಾಗುತ್ತೆ. ಸೊ ನೋಡೋಣ. ಅವನಿಗೆ ಆ್ಯಕ್ಚುಲಿ ಆಗಿದ್ದು ಅಂತಾರೆ ಅಡಾನ್ಸಿಲ್, ನಾನು ಅದನ್ನು ನೀಟಾಗಿ ನೋಡಿ ಹೇಳ್ತೀನಿ. ಅದರಿಂದಾಗಿ ಇಲ್ಲಿ ಟಾನ್ಸಿಲ್ಸು ಸ್ವಲ್ಪ ಉಸಿರಾಡೋಕ್ಕಾಗ್ದಿಲ್ಲ, ಅದ್ರದ್ದು ತುಂಬ ಸಣ್ಣ ಆಗ್ಬಿಟ್ಟಿತ್ತು. ಅದನ್ನ ಏನು ಮಾಡಿದ್ದಾರೆ, ಹಾಗೇನೆ ಕರಗಿಸಿದ್ದಾರೆ ಬಿಸಿ ಕೊಟ್ಟು. 1 ಅವರ್ ಆಪ್ರೇಷನ್ ಆಯಿತು ಅವನಿಗೆ. ಆ್ಯಂಡ್ ಪರವಾಗಿಲ್ಲ, ಓಕೆ. ಇವಾಗ ಬೇಗ ಅಡುಗೆ ಮಾಡಬೇಡ, ಮಾತಾಡ್ತಾರೆ ಮಾತಾಡ್ತಾನೆ ಇರ್ತೀನಿ ನಾನಂತೂ. ಸೊ ಫಸ್ಟು ಅಡುಗೆ ಮಾಡಿ ಮುಗ್ಸೋಣ. ಸ್ವಲ್ಪ ನೋವು ಜಾಸ್ತಿ ಇದೆ ನನಗೆ, ಏನೋ ಒಂಥರ ಇರಿಟೇಷನ್. ನೋಡೋಣ, ಇವಾಗ ವಿತಿನ್ 1 ಅವರಲ್ಲಿ ನಾನು ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಕತ್ತಲೆ ಆಗಿಬಿಡತ್ತೆ. ಹಾಗಾಗಿ ಇವಾಗ ಬೇಗ ಬೇಗ ಮೊಸಪ್ಪೆಲ್ಲ ಕಟ್ ಮಾಡಿ ಹಾಕೋಣ. ಹಾಲು ತೊಗೊಂಬಂದೆ, ಹಂಗೆ 1 kg ತರಕಾರಿ ತೊಗೊಂಬಂದೆ, ತೋರಿಸ್ತಿದ್ದಾಳೆ.
ಅವನಿಗೆ ಅಲ್ಲಿ ಹಾಲು ಕೊಡ್ತಾರೆ, ಬಟ್ ಬೇಡ ನಾನೇ ತೊಗೊಬರ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಒಂದು 1/4 kg ಶುಂಠಿ ನೋಡ್ತಾ ಇದ್ರಲ್ಲ ಎಷ್ಟು ಬಂತು. ಶುಂಠಿ ಇರಲಿಲ್ಲ ಮನೆಯಲ್ಲಿ, ಏನಾದರೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದು ಇದು ಮಾಡೋದಕ್ಕೆ ಮಿಕ್ಸ್ ಎಲ್ಲ ಥರ ತರಕಾರಿ ತಂದ್ಬಿಟ್ಟಿದ್ದೀನಿ. ಬೆಂಡೆಕಾಯಿ, ಬದನೆಕಾಯಿ, ಮೂಲಂಗಿ, ಕ್ಯಾರೆಟ್ ಅಂತ ಹೇಳ್ಬಿಟ್ಟು. ಇಲ್ಲಿ ಮನೇಲಿದ್ದರೆ ಏನು ಖಾರ ಬೇಕಾಗುತ್ತೆ ಅಂತ ತಂದೆ. ಸೊ ಫ್ರೆಂಡ್ಸ್, ಇಲ್ಲಿ ಬೇಳೆ, ತೊಗರಿಕಾಳು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬೇಯೋದಕ್ಕೆ ಹಾಕ್ಬಿಟ್ಟಿದ್ದೀನಿ ಇವಾಗ. ಆ್ಯಂಡ್ ಇನ್ನೊಂದು ಕಡೆ ಸೊಪ್ಪು ಇವಾಗ ಸೋಸ್ತೆ ತೊಳೆಯೋಕೆ ಹಾಕಿದ್ದೀನಿ. ಹೆಂಗೆ ನೋಡ್ತಾ ಇದೆ ಅಂದರೆ ಟ್ರಿಗರ್ ಮಾಡ್ತಾ ಇದೆ ನನಗೆ, ನೀನು ಸೋಲ್ತೀಯ ನಾನು ಸೋಲ್ತೀನ ಅಂತ ಹೇಳ್ಬಿಟ್ಟು. ಬಟ್ ನಾವು ಅದನ್ನು ಯೋಚನೆ ಮಾಡ್ತಾಯಿದ್ರೆ ಅದು ನಮ್ಮನ್ನು ಏನು ಮಾಡುತ್ತೆ, ತುಳಿಯೋಕ್ಕೆ ಶುರು ಮಾಡಿಬಿಡತ್ತೆ. ಸೊ ಹಂಗಾಗಿ ಅದನ್ನು ಆಪೋಸಿಟಾಗಿ ನಾವು ಮಾಡಬೇಕು. ಮೀನ್ಸ್ ನೀನು ನಾನು ನೀನು ಕೊಡಬೇಕು, ನೋವೇ ಹೋಗ್ಬಿಡತ್ತೆ ಕೊನೆಗೆ ಹೇಳ್ಬೇಕಂದ್ರೆ. ಸೊಪ್ಪು ಸೋಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತೊಗರಿ ಕಾಳು ಮತ್ತು ಬೇಳೆ ಎರಡನ್ನೂ ಕೂಡ ಹಾಕಿದ್ದೀನಿ. ಸೊ ಅದಾದಮೇಲೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಥರ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ಇವಾಗ ಬೇಗ ಕೂಗಿಸ್ಬಿಡೋಣ ಒಂದು ವಿಷಲು. ಟೈಮ್ ಆಗಿಬಿಟ್ರೆ ನನಗೂ ಕಷ್ಟ ಆಮೇಲೆ ಹೋಗೋದಕ್ಕೆಲ್ಲಕ್ಕೆ. ಕೊಟ್ಬಿಡ್ತೀನಿ. ನನಗೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದು ಈ ಗೊಜ್ಜೆಲ್ಲ ಕಿವುಚ್ತಾರಲ್ಲ ಆ ಥರ ಇವೆಲ್ಲ ಕಿವುಚ್ಬೇಕು ಅಂದರೆ ನಂಗೆ ಒಂಥರ ಭಯ ಅಪ್ಪ. ಇದು ಹೆಂಗೆ ಅಂದರೆ ಕೈ ಊರಿ ಬತ್ತೈತೆ, ಮಖ ಎಲ್ಲಾದರೂ ಮುಟ್ಕೊಂಡ್ರೆ ಅದು ಉರಿ. ಹೀಗಾಗಿ ನಂಗೆ ಸ್ವಲ್ಪ ಭಯ ಈ ಮೆಣಸಿನ್ಕಾಯಿ ಹಾಕ್ತಾ ಕಲ್ಸೋಕ್ಕೆಲ್ಲ. ಸೊ ಲೈಟಾಗಿ ಕಲ್ಸಾಬಿಟ್ಟು ಇಡ್ತೀನಿ ಒಂದು 2 ನಿಮಿಷ. ಯಾಕಂದ್ರೆ one by one one by one ಮಾಡಿ ಮುಗಿಸ್ಕೊಂಬಿಟ್ರೆ ನಾನು ಹೋಗೋದಕ್ಕೂ ಸರಿ ಹೋಗುತ್ತೆ. ಈಗ ಸಾಂಬಾರು ಕೂಗಿದೆ, ಅದಕ್ಕೊಂದು ಒಗ್ಗರಣೆ ಕೊಟ್ಬಿಡ್ಬೇಕು. ಈಗ ಮುದ್ದೆಗೆ ಇಟ್ಬಿಡ್ತೀನಿ. ಸೊ ಅಕ್ಕಿ ನೆನೆಸ್ದೆ ಒಂದು 10 ನಿಮಿಷ ಆಯಿತು, ಅನ್ನ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಮುದ್ದೆಗೆ ಇಟ್ಕೊಡ್ತೀನಿ. ನಾನು ಒನ್ ಬೈ ಒನ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಆಮೇಲೆ ಸಾಂಬಾರು ಕುಗ್ಸಿದ್ಮೇಲೆ ಮಾಡೋಣ ಅಂತ ಹೋದರೆ ಟೈಮ್ ಆಗೋಯ್ತೈತೆ. ಯಾಕೆ ಇಲ್ಲಿಂದ ಅಡುಗೆ ಮಾಡ್ಕೊಂಡು ಹೋಗ್ತಾರೆ, ನನಗೆ ಅಡ್ಜಸ್ಟ್ ಆಗಲ್ಲ ಊಟಗಳು, ಅವ್ನು ತಿನ್ನೋಕ್ಕೂ ಇಷ್ಟಪಡಲ್ಲ ಹೇಳ್ಬೇಕಂದ್ರೆ. ಹಾಗಾಗಿ ಮನೇಲೇ ಬೆಸ್ಟ್ ಅಂತಂದ್ಬಿಟ್ಟು. ಇನ್ನೇನು 1 ರೂಪಾಯಿ ಖರ್ಚಿಲ್ಲ, ಬಸ್ ಚಾರ್ಜ್ ಎಲ್ಲ ಏನಿಲ್ಲ, ಇಲ್ಲಿಂದ ಇಲ್ಕಲ್ವಾ. ಸುಮ್ಮನೆ ಅವ್ರು ತಂದ್ಕೊಡಲ್ಲ ಇವ್ರು ತಂದ್ಕೊಡಲ್ಲ ಅಂತ ಬ್ಲೇಮ್ ಮಾಡೋ ಬದಲು ನನ್ನನ್ನು ನಾನು ಸರಿಪಡಿಸ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಅಂದ್ಬಿಟ್ಟು ಬಂದೆ ನಾನೇ. ಮತ್ತು ಆಧಾರ್ ಕಾರ್ಡ್ ತೊಗೊಂಡೋಗಿರಲಿಲ್ಲ. ಅಯ್ಯೋ ಎಲ್ಲಪ್ಪ, ಈ ಬಸ್ ಚಾರ್ಜ್ ಬೇರೆ ಕೊಡಬೇಕಾ ಅಂತ ಅಂದ್ಕೊಂಡು ಹೋದೆ. ಬಟ್ ಅದೃಷ್ಟಕ್ಕೆ ಫೋನಲ್ಲಿ ಫೋಟೋ ಇತ್ತು, ತೋರಿಸ್ದೆ ಆಧಾರ್ ಕಾರ್ಡು, ಓಕೆ ಅಂದರು. ಆ್ಯಂಡ್ ಇವಾಗ ಇದು ಮಾಡೋಣ, ಏನು ಅವ್ನಿಗೇನೋ ಡ್ರಾಯಿಂಗ್ ಬುಕ್ ಬೇಕಂತೆ. ಮೊಬೈಲಲ್ಲಿ ಯಾವಾಗಲೂ ನೋಡ್ತಾ ಇರ್ತಾನೆ, ಅವನಿಗೂ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ, ನಾನು ಮೊಬೈಲ್ ನೋಡ್ತಾ ಇರ್ತಾನೆ. ಹಂಗಾಗಿ ಅವನಿಗೆ ಒಂದು ಡ್ರಾಯಿಂಗ್ ಬುಕ್ ಅಂತ ತೊಗೊಂಡೋಗ್ತೀನಿ. ಪೇಂಟಿಂಗ್ ಬಾಕ್ಸು, ಡ್ರಾಯಿಂಗ್ ಬುಕ್ಕು ಇಲ್ಲೆಲ್ಲ ಇಟ್ಟಿದ್ದಾನೆಲ್ಲ.
ನಾಳೆನೇ ಡಿಸ್ಚಾರ್ಜ್ ಆಗತ್ತಂತೆ ಹೇಳೋರು, ಏನು ತೊಂದರೆ ಇಲ್ಲ, ನಾಳೆ ಡಿಸ್ಚಾರ್ಜ್ ಮಾಡ್ಕೊಬೋದು ಅಂತ. ಆದರೂ ನಾನು ನೋಡಿ, ನನ್ನ ಬಾಯಿ ನೋಡಿ ಎಲ್ಲ ವೈಟ್ಗಾಗ್ಬಿಡೋದು ಕ್ರೀಮ್ ಹಾಕೋದಿಂತಾಳಿ. ಎಲ್ಲ ಬಾಯಿ ಸುತ್ತ ವೈಟ್ಗಾಗ್ಬಿಟ್ಟಿತ್ತಂತ ಕ್ರೀಮ್ ಹಾಕೊಂಡ. ಇವಾಗ ಇವಾಗ ತಾನೇ ಬೋಂಡು ಕಲ್ಸಿಟ್ಟು ಬಂದಿದ್ದೆ. ಹಸಿರು ಮೆಣಸಿನ್ಕಾಯಿ ಎಲ್ಲ ಅಯ್ಯೋ ಉರಿತೈತೆ ಮುಖ ಎಲ್ಲ ಇವಾಗ ನನಗೆ. ಒಂದೊಂದ್ಸರಿ ಹಿಂಗೆಲ್ಲ ಮಿಸ್ಟೇಕ್ಸ್ ನಾನೇ ಮಾಡ್ಕೊತೀನಿ ಅಥವಾ ನನ್ನ ನುಡಿಕೊಂಡೇ ಬರ್ತಾವ ಅಂತ ಅನ್ಸುತ್ತೆ. ಮುಖ ಉರಿತೈತೆ ಆಲ್ರೆಡಿ ನನಗೆ. ಈಗ ತಾನೇ ಹೇಳ್ದೆ, ಅಲ್ಲೇ ಮಾಡಿಕೊಂಡೆ ಅದೇ ಕೆಲಸನ. ಅಪ್ಪ, ಕುತ್ತಿಗೆ ನೋವಂತೂ ಬಲ ನೋಯ್ತೈತೆ. ನೋಯ್ಲಿ, ನನ್ನ ಮಗನ ಅದು ಗೆಲ್ತೈತೆ, ನಾನು ಗೆಲ್ತೀನಿ, ನಾನು ನೋಡೇ ಬಿಡೋಣ. ನಮ್ಮ ಹಂಗೆ ಬತ್ತೆ ಇಂಜೆಕ್ಷನ್ ಹಾಕಿಸ್ಕೊಬಾ ಅಂದರು. ಎಲ್ಲಿ ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಒಂದು 5 ಗಂಟೆಗೆ 10 ನಿಮಿಷ ಐತೆ ನೋಡಿ, 10 ನಿಮಿಷ ಐತೆ. ಇಲ್ಲಿ ಮಾಡ್ಕೊಂಡು ತೊಗೊಂಡು ವರ್ಷ ನಂಗೆ ಸಾಕಾಗಿರೋದೆ. ಬಟ್ ನೋಡ್ತೀನಿ, ಆದರೆ ಟ್ರೈ ಮಾಡ್ತೀನಿ. ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡೇ ಬಿಡೋಣ ಅಂತ. ಹಂಗೊಂದು ಡ್ರಾಯಿಂಗ್ ಬುಕ್ ಅಂತೆ, ಏನೋ ಸುರಿದೋಗ್ತೈತೆ. ಏನೂ ಇಲ್ಲ, ನಮ್ಮನೆ ಕುಕ್ಕರ್ ಸ್ವಲ್ಪ ಈ ಥರ ಬಿಡ್ಬೇಕಾದ್ರೆ ಜೋರು ಸೌಂಡ್ ಮಾಡ್ಕೊಂಡು ಲಾಸ್ಟಲ್ಲಿ ಬಿಡ್ತೈತೆ. ಅದಕ್ಕೆ ಏನೋ ಹರಿದು ಸುರಿದೋಯ್ತೇನಪ್ಪ, ಅದೊಂದು ತಲೆನೋವು ಬೇರೆ ಇವಾಗ ಅಂದ್ಕೊಂಡೆ. ಕೂಡ ಕೂಳೆ ಒಂದೊಂದಲ್ಲ ಮಾತ್ರ. ಯಪ್ಪ ದೇವ್ರು, ಇವನು ಒಬ್ಬನ್ನೇ ತಡೆಯೋಕ್ಕಾಗಲ್ವಲ್ಲಪ್ಪ ಅನಿಸ್ತದೆ ನನಗಂತೂ. ನಾನು ಪೇಂಟಿಂಗ್ ಮಾಡ್ತಾನಂತೇನೋ ಪೇಂಟಿಂಗ, ಅದು ಏನು ಪೇಂಟಿಂಗ್ ಮಾಡ್ತಾನೆ. ಬ್ಯಾಗ್ ಸಿಕ್ಕೈತೆ, ಈ ಬ್ಯಾಗ್ ಒಳಗಡೆ ಹಾಕೊಂಡು ಹೋಗ್ತೀನಿ ಎಲ್ಲ. ಸಫಿಷಿಯೆಂಟಾಗಿ ಆಗತ್ತಿತ್ತು. ಹಿಟ್ಟಿನ ಹೆಸರು ಬಂತು. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಾಯಿ ಸರ್ಕೊಂಬಿಡೋಣ. ಕಾಳು ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸರಿದಿಟ್ಟಿರೋ ಕಾಯಿ ಹಾಕೊಂಡ್ಬಿಡೋಣ. ಕಾಯಿ ಇತ್ತು ಸ್ವಲ್ಪ, ಅದು ನಿನ್ನೆನ ಮೊನ್ನೆನೇ ಸರಿದಿದೆ. ನನಗೆ ಈ ಮಸೊಪ್ಪಿಗೆಲ್ಲ ಸ್ವಲ್ಪ ಫ್ರೆಶ್ಶಾಗಿ ಕಾಯಿ ಸರ್ದು ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಹಾಕ್ಕೊಂಡೆ. ಆ್ಯಂಡ್ ಇದು ಇನ್ನೇನು ಉಳಿಸಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಇದನ್ನ ಹಾಕೊಳ್ಳೋಣ ಅಂದರೆ ಕಾಯಿ ಜಾಸ್ತಿ ಆಗಿಬಿಡುತ್ತೇನೋ ಅಂತ ಭಯ. ಹಾಗೆ ಅಷ್ಟಾದಮೇಲೆ ಇವಾಗ 1 ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳೋಣ, ಸಾಕು. ಆ್ಯಕ್ಚುಲಿ ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ಲೇಬಾರ್ದು ಮೊಸೊಪ್ಪಿಗೆ. ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಒಂದು ಎರಡು ಮೂರು ಟೇಸ್ಟು ಸಕ್ಕತ್ತಾಗಿ ಬರುತ್ತೆ. ನಾನು ತಿನ್ನಲ್ವಲ್ಲ, ಈಗ ರುಬ್ಕೊಳ್ಳೋಣ. ನೋಡಿ, ಬೋಂಡಕ್ಕೆಲ್ಲ ಕಲಸಿಟ್ಟಿದ್ದೀನಿ, ಇವಾಗ ಬೋಂಡನೂ ಹಾಕ್ಬಿಡೋಣ.
ನೋಡ್ತಾ ಇರೋ ಥರ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಇದರೊಳಗೆ ಇನ್ನೂ ಸ್ವಲ್ಪ ಕಾಳು ಬೇಳೆ ಎಲ್ಲ ಇದೆ, ಇದರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿ ಒಗ್ಗರಣೆ ಕೊಡ್ತೀನಿ. ಎಲ್ಲ ಮುದ್ದೆ ಕುದಿಯಾಕಿದ್ದೀನಿ, ಅದು ಕೂಡ ಇನ್ನೇನು ಆಯಿತು. ಅನ್ನ ಕೂಡ ಆಗ್ತಾಯಿದೆ. ಆ್ಯಂಡ್ ಇವಾಗ ಕುಕ್ಕರ್ಗೆ ಹಾಕ್ಬೋದಾಗಿತ್ತು ಅನ್ನನ, ಅವನಿಗೆ ಸ್ವಲ್ಪ ಬೆಣ್ಣೆ ಬೆಣ್ಣೆ ಥರ ಅನ್ನ ಬೇಕು, ಹಾಗಾಗಿ ಓಪನ್ ಪಾತ್ರೆಯಲ್ಲೇ ಬೇಯಿಸೋಣ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಬೇಕಂತಂದರೆ ಇದು ಏನೋ ಅರ್ಶಿಣ ಪುಡಿ ಹಾಕ್ಕೋಬೇಕಾಗತ್ತೆ ಕಲರ್ಗೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾದ್ರೆ ಹಾಕೊಳ್ಳೋಣ, ಉಪ್ಪು ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಸಾಕು. ಮತ್ತು ಎಲ್ಲ ಬೋಂಡಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಎಣ್ಣೆ ಆಲ್ಮೋಸ್ಟ್ ಖಾಲಿ ಆಗೋ ಹಂತಕ್ಕೆ ಬಂದ್ಬಿಟ್ಟೈತೆ, ತರಬೇಕು ಅಂದ್ಕೊಂಡು ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ದೀನಿ, ಅಯ್ಯೋ ರಾಮ, ಎಣ್ಣೆ ಖಾಲಿ ಆಗ್ಬಿಟ್ಟೈತಲ್ಲಪ್ಪ ಅಂತ ಅಂದ್ಕೊಂಡೆ. ಒಟ್ನಲ್ಲಿ ಬೋಂಡ ಕರಿಯಷ್ಟಂತೂ ಐತೆ, ಸಾಕು ನನಗೆ ಅಷ್ಟಿದ್ರೆ. ಇವಾಗ ಮುದ್ದೆ ತಿರುಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಇತ್ತು. ಇಟ್ಟರೆ ಏನಾಗ್ಬಿಡುತ್ತೆ ಅಂದರೆ ಅದನ್ನು ಹಾಳಾಗ್ಬಿಡುತ್ತೆ. ಹಾಗಾಗಿ ಹಾಕೊತಾ ಇದ್ದೀನಿ. ಕಡಲೆ ಹಿಟ್ಟು ಕಡಿಮೆನೇ ಐತೆ, ಸಾಕು, ಇರೋಷ್ಟೇ ಹಾಕ್ಬಿಟ್ಟು ಮಾಡ್ತೀನಿ. ಸೊ ಫ್ರೆಂಡ್ಸ್, ಪಾತ್ರೆಗಳು ಯಾವುದೂ ನಂಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅಂದರೆ ಸಾಂಬಾರು ಹಾಕ್ಕೊಂಡು ಹೋಗೋದಕ್ಕಲ್ಲಿದೆ, ಸ್ವಲ್ಪ ಲೂಸ್ ಇದೆ, ಬಟ್ ಇರೋದ್ರಾಗ ಇದೆ ಬೆಸ್ಟು ಅಂತ ಹಾಕೊಂಡು ಹೋಗ್ತಾ ಇದ್ದೀನಿ. ಇದು ಎಷ್ಟು ಮಟ್ಟಿಗೆ ಇರ್ತದೋ ಏನೋ ಗೊತ್ತಿಲ್ಲ. ಇಲ್ಲಿಂದ ಗೊರಗುಂಟೆಪಾಳ್ಯ ಹೋಗೋದಂದರೆ ಸಾಮಾನ್ಯದ ಮಾತೇ ಅಲ್ಲ.
5:45 ಆಯಿತು. ಫುಲ್ ಎಲ್ಲ ಪ್ಯಾಕ್ ಆಯಿತು, ಪಾತ್ರೆ ಒಂದು ಬಿಡ್ದಂಗೆಲ್ಲ ವಾಶ್ ಮಾಡಿದಾಯಿತು, ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿದಾಯಿತು. ಆ್ಯಂಡ್ ಇವಾಗ ಹೊರಡಬೇಕು. ನೋಡೋಣ, ರ್ಯಾಪಿಡೋ ಬೈಕ್ ಬುಕ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ನಾನು. ಯಾಕಂದರೆ ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ. ಸಖತ್ ನೋವು ಬಂದ್ಬಿಡೈತೆ ನನ್ನ ಮಗನ. ಇವತ್ತೇ ಬರಬೇಕಿತ್ತು ಅಷ್ಟು ನೋವು ಅಂತ ಅನ್ಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು, it's okay fine. ಅದು ಬಿಟ್ಟರೆ ಇವಾಗ ಗಾಡಿ ಬುಕ್ ಮಾಡ್ಕೊಂಡು ಹೋಗ್ಬೇಕು, ಟೈಮ್ ಆಯಿತು ಆಲ್ರೆಡಿ. ಪಾಪ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ ನನಗೋಸ್ಕರ, ಬರ್ತಾಳೆ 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 ಅಂತ. ಸೊ ಹೊರಡ್ತೀನಿ, ಹೊರಟ ಮೇಲೆ ಅಲ್ಲಿ ಸಿಗ್ತೀನಿ ನಿಮಗೆ ನಾನು.
ಸುಮ್ಮನಹಳ್ಳಿ ಹತ್ರ ಇಳಿದು ಸುಮ್ಮನಹಳ್ಳಿಯಿಂದ ಗೊರಗುಂಟೆಪಾಳ್ಯ ಬಸ್ ಹತ್ತಬೇಕಾಗಿತ್ತು. ನಾನು ಹತ್ತದೆ, ಬಟ್ ಅದು ಗೊರಗುಂಟೆಪಾಳ್ಯ ಹೋಗಲ್ಲ ಅಂತಂದರು. ಮತ್ತೆ ಅಲ್ಲಿ ಮಧ್ಯದಲ್ಲಿ ಇಳ್ಕೊಂಡು, ಅಂದರೆ ಕಂಠೀರವ ಸ್ಟುಡಿಯೋ ಹತ್ರ ಇಳ್ಕೊಂಡು ಇನ್ನೊಂದು ಬಸ್ ಹತ್ತಿ ಆಮೇಲೆ ಹೋದೆ. ಒಟ್ನಲ್ಲಿ ಇದೆಲ್ಲ ನನಗೆ ಒಂಥರ ಸ್ಟ್ರಗಲಿಂಗ್ ಅಂತ ಅನ್ನಿಸ್ತು, because ಯಾವತ್ತೂ ಈ ಕಡೆ ಓಡಾಡೋ ಅಭ್ಯಾಸ ಇಲ್ಲ. ಇವಾಗೆಲ್ಲ ಫ್ರೀ ಇದೆಯಲ್ಲ, ಅಟ್ಲೀಸ್ಟ್ ಓಡಾಡೋದ್ರು ಪ್ರಾಕ್ಟೀಸ್ ಮಾಡ್ಕೋಬೇಕು ಇವನ್ನೆಲ್ಲ. ಈ ಥರ ಏನಾದ್ರು ಎಮರ್ಜೆನ್ಸಿ ಅಂದರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಬಂದೆ. ಈ ಅಡಿನಾಯ್ಡ್ ಸರ್ಜರಿ ಆದರೆ ಒಂದು ಅಡ್ವಾಂಟೇಜ್ ಏನಂದರೆ ಐಸ್ ಕ್ರೀಮ್ ಜಾಸ್ತಿ ತಿನ್ನಬೇಕು. ಆ ಡಾಕ್ಟ್ರೇ ಹೇಳ್ತಾರೆ, ಒಂದೊಂದು ಟೈಮ್ಗೆ ಎರಡೆರಡು ಮೂರು ಮೂರು ಐಸ್ ಕ್ರೀಮ್ಗಳನ್ನ ಕೊಡಿ ಅಂತಲೇ ಹೇಳ್ತಾರೆ. ನನ್ನ ಮಗನಿಗಂತೂ ಹಬ್ಬ ಆಗೋಗ್ಬಿಟ್ಟಿತ್ತು ಅವ್ರು ಹೇಳಿದ್ದಕ್ಕೂ, ಅವ್ನು ಕಾಯ್ತಾ ಇದ್ದಿದ್ದಕ್ಕೂ. ನಾವು ಕೊಡ್ಸೋದೇ ಇಲ್ವ ಐಸ್ ಕ್ರೀಮ್ನೆಲ್ಲ, ತುಂಬ ರೇರು. ಚೆನ್ನಾಗಿ ತಿಂತಾ ಬಿದ್ದಿದ್ದಾಗ ಅವನಂತನೂ ಒಂದೊಂದು ಟೈಮ್ಗೆ ಮೂರು ಮೂರು ನಾಲ್ಕು ನಾಲ್ಕು ತಿಂತಾಯಿದ್ದ. ಡಾಕ್ಟ್ರು ಕೂಡ ಹೇಳಿದ್ರು, ಏನಾಗಲ್ಲ, ಅದು ತುಂಬ ಒಳ್ಳೇದ, ಅಡಿನಾಯ್ಡ್ ಸರ್ಜರಿ ಆದಾಗ ಐಸ್ ಕ್ರೀಮ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಟ್ವಿ. ನಾನು ಅಲ್ಲಿಂದ ಮನೆಯಿಂದ ಊಟ ತೊಗೊಂಬರೋಷ್ಟರಲ್ಲೇ ಡಯಟಿಷಿಯನ್ ಬಂದು ಫುಡ್ಡನ್ನು ಲಿಸ್ಟ್ ತೊಗೊಂಡೋಗಿದ್ರು. ಹಾಗಾಗಿ ನೈಟಿಗೆ ಅದು ಏನು ಕಿಚಡಿ ಬಂದಿತ್ತು. ಇದು ಬೆಳಗ್ಗಿನ ವ್ಲಾಗ್. ನಾನು ನೈಟು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬಂದಿದ್ದೆ. ಗುಂಡು ಇಲ್ಲೇ ಇದ್ದ, ಹಾಸ್ಪಿಟಲಲ್ಲೇ ಇದ್ದ. ನಾನು ಪಕ್ಕದಲ್ಲೊಂದು ಇನ್ನೊಂದು ಹಾಸ್ಪಿಟಲ್ಗೆ ಹೋಗಿ ಕತ್ತು ನೋವು ತುಂಬ ಜಾಸ್ತಿ ಆಗಿಬಿಟ್ಟಿತ್ತು ನನಗೆ, ಅದನ್ನು ತೋರಿಸ್ಕೊಂಬಂದೆ. ಇವಾಗ ಬೆಟರ್ ಇದೆ ಅಂತ ಅನ್ನಿಸ್ತು. ಹಾಗೆ ನಾನು ಬೆಳಗ್ಗೆ ಒಂದು 7 ಓ ಕ್ಲಾಕಿಗೆ ಎದ್ದಿದ್ದೆ. ಅವರೆಲ್ಲ ನನ್ನ ಹಸ್ಬೆಂಡು ಪಾಪು ಎಲ್ಲ ಮಲಗಿದ್ರು ಇನ್ನೂ ಕೂಡ. ಬ್ರೇಕ್ಫಾಸ್ಟ್ ಇಡ್ಲಿ ಆರ್ಡ್ರ್ ಮಾಡಿದ್ವಿ ಬೆಳಗ್ಗೆಗೆ. ಇಡ್ಲಿ ಬಂದಿತ್ತು. ಆ್ಯಂಡ್ ನಾನು ಕೂಡ ಪಕ್ಕದ ಬೆಡ್ಡವರು ಎದ್ದು ವಾಕಿಂಗ್ ಮಾಡ್ತಾಯಿದ್ರು. ಅಟ್ಲೀಸ್ಟ್ ನಾನು ಎದ್ದು ಕೂತ್ಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ಎದ್ದು ಕೂತ್ಕೊಂಡೆ. ಕತ್ತು ನೋವು ಸ್ವಲ್ಪ ಬೆಟರ್ ಅನ್ನಿಸ್ತು. ಯಾಕಂದ್ರೆ ಅವ್ರು ಹೇಳಿದ್ದು ಒಂದು ಸ್ವಲ್ಪ ಬಿಸಿನೀರದ್ದು ಬಿಸಿ ಕುಡಿ ಕತ್ತಿಗೆ ಅಂತಲೇ ಹೇಳಿದರು. ನಾನೊಂದು ಸ್ಟೀಲ್ ಬಾಟಲ್ ತಂದಿದ್ದೆ. ಆ ಬಾಟಲ್ ಬಿಸಿನೀರು, ಬಿಸಿ ಬಿಸಿ ನೀರಲ್ಲೇ ಹಾಸ್ಪಿಟಲ್ ಸಿಗುತ್ತಲ್ಲ, ಹಾಕ್ಕೊಂಡು ಕತ್ತಿಗೆ ಅದನ್ನು ಒತ್ತರಿಸ್ಕೊತಾ ಇದ್ದೆ. ಬೆಟರ್ ಅಂದರೆ ಬೆಟರ್ ಅಂತ ಅನ್ನಿಸ್ತು.
ಬಟ್ ಆದರೂ ಲೈಟಾಗಿ ಪೇಯ್ನ್ ಇತ್ತು. I don't know ಯಾಕೆ ಏನು ಅಂತ ಗೊತ್ತಿಲ್ಲ. ಅದು 2-3 ಮಂತ್ಸಾದ್ರು ನನಗೆ ಇನ್ನೂ ಬಿಟ್ಟಿಲ್ಲ, ಯಾವಾಗ ಬಿಡುತ್ತೋ ಏನೋ ಗೊತ್ತಿಲ್ಲ. ಬಟ್ ನೈಟು ತುಂಬ ಅಂದರೆ ತುಂಬ ಹುಷಾರು ತಪ್ಪಿಟ್ಟಿದೆ. ತಲೆನೋವು, ಜ್ವರ, ಕತ್ತು ನೋವು ಅಟ್ ಎ ಟೈಮ್ ಎಲ್ಲ ಬಂದುಬಿಟ್ಟಿದೆ. ಇವಾಗ ಬೆಟರ್ ಇದ್ದೀನಿ ಅಂತ ಅನ್ನಿಸ್ತು.
ಅಕ್ಕಪಕ್ಕ ಎಲ್ಲ ಪೇಷಂಟ್ ಇರ್ತಾರಲ್ವಾ, ಹಾಗಾಗಿ ನಾನು ವ್ಲಾಗ್ ಮಾಡ್ತಾನೆ ಮಾತಾಡೋದಕ್ಕಾಗೋದಿಲ್ಲ ಅಲ್ಲಿ.
ಆ್ಯಂಡ್ ಈ ಗುಂಡುಗಂತೂ ಈ ಹಾಸ್ಪಿಟಲು, ಈ ICU ಅಂದರೆ ಸಾಕು, ಒಂಥರ ಯಮನ ಹಿಂಸೆ ಅಂತಲೇ ಹೇಳ್ಬೋದು ಅವನಿಗೆ. ಯಾಕಪ್ಪ ಬಂದೆ ನಾನು ಇಲ್ಲಿಗೆ ಅಂತ ಅನ್ನಂಗೆ ಆಗ್ಬಿಡುತ್ತೆ. ಆ್ಯಂಡ್ ಒಂಥರ ಕಟಾಕ್ದಂಗೆ ಆಗ್ಬಿಟ್ಟಿರುತ್ತೆ ಕೈಗೆ ಕಾಲಿಗೆ ಎಲ್ಲದಕ್ಕೂ ಒಂದೊಂದು ಏನೇನೋ ಹಾಕ್ಬಿಟ್ಟು ಅವ್ರು ಬಿಟ್ಬಿಟ್ಟಿರ್ತಾರೆ. ಅವ್ನಿಗೆ ಎದ್ದು ಓಡಾಡೋಂಗಿಲ್ಲ, ಮಾಡೋಂಗಿಲ್ಲ, ಫುಲ್ ಬೆಡ್ ರೆಸ್ಟಾ. ಅವ್ನು ಮೊದಲೇ ಹೈಪರ್ ಆ್ಯಕ್ಟಿವಾಗಿ ಆಡ್ತಾ ಇರ್ತಾನೆ ಯಾವಾಗಲೂ ಕೂಡ. ನಂಗೆ ಮೊಬೈಲ್ ಕೊಡು, ಐಸ್ ಕ್ರೀಮ್ ತರಿಸ್ಕೊಡು ಇವತ್ತು ಕೂಡ ಅಂತ ಅವ್ರ ಅಪ್ಪಂಗೆ ಅಲ್ಲಿ ಎದ್ದಿದ ತಕ್ಷಣವೇ ಹಿಂಸೆ ತೆಗಿತಾ ಬಿದ್ದಿದ್ದ. ಹಂಗೋ ಹಿಂಗೋ ಅವರಪ್ಪ ಸಮಾಧಾನ ಮಾಡಿ ತಿಂಡಿ ತಿನ್ನಿಸಿ ಇವಾಗ ಕೂರಿಸವ್ರೆ. ಈಗ ಮಧ್ಯಾಹ್ನದ ಊಟ ಬರೋ ಟೈಮು. ಮಧ್ಯಾಹ್ನದ ಊಟ ಬಂದು ಸೇಮ್ ಕಿಚಡಿ, ಎಗ್ಗು ಮತ್ತು ಕರ್ಡ್ ಆರ್ಡ್ರ್ ಮಾಡಿದ್ವಿ. ನಾನು ಏನೋ ಹಾಸ್ಪಿಟಲ್ ವ್ಲಾಗ್ ಆಗಿರ್ಬೋದು, ಹಾಸ್ಪಿಟಲಿಂದ ಬಂದ ಮೇಲೆ ನನ್ನ ಲೈಫ್ ಅಪ್ಡೇಟ್ ಆಗಿರ್ಬೋದು, ತುಂಬ ಮಾಡೋದಕ್ಕೆ ಹೋಗಲ್ಲ. ಕೆಲವ್ರಿಗೆ ನೋಡೋದಕ್ಕೆ ಇಷ್ಟ ಆಗುತ್ತೆ ಆ್ಯಂಡ್ ಕೆಲವ್ರಿಗೆ ಒಂಥರ ಏನಪ್ಪ ಯಾವಾಗಲೂ ಇದೆ ಅನ್ನೋ ಥರ ಅನಿಸ್ಬಿಡುತ್ತೆ. ಹಾಗಾಗಿ ನನ್ನ ವ್ಲಾಗ್ ಸ್ಟಾಪ್ ಆದರೂ ಪರವಾಗಿಲ್ಲ, ಅತಿಯಾಗಿ ಅವನಲ್ಲಿ ಯಾವುದನ್ನು ತೋರಿಸ್ಬಾರ್ದು. ಬಟ್ ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಈಗ ಅಡಿನಾಯ್ಡ್ ಸರ್ಜರಿ ಆದರೆ ಅವನಿಗೆ ಏನನ್ನ ಯಾವ ಥರ ನಾವು ಕೇರ್ ಮಾಡಬೇಕು, ಯಾವ್ಯಾವ ಥರ ಮೆಡಿಸಿನ್ಗಳನ್ನ ನಾವು ಮರಿದಂಗೆ ಹಾಕಬೇಕು, ತಿಂದಂಗೆ ನಾವು ತಿಂತೀವೋ ಉಣ್ತೀವೋ ಅವ್ನು ಎಷ್ಟು ಕೇರ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಬಟ್ ನೋಡೋರ್ಗೆಲ್ಲ ಒಂದು ಕಡೆ ಬೇಜಾರು ಅನಿಸುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಅಪ್ಡೇಟ್ ಮಾಡೋದಕ್ಕೆ ಹೋಗಲ್ಲ. ಇದಾದಮೇಲೆ ಅಪ್ಪ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಗುಂಡು ಬೆಟರ್ ಇದ್ದಾನೆ, ಬಟ್ ನಮ್ಮ ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ತುಂಬ ಅಂದರೆ ತುಂಬಾ ಏರುಪೇರುಗಳಾಗ್ಬಿಟ್ಟಿದೆ. ಯಾಕೆ ಏನಾಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ನೋಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ.